ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ಇವತ್ತು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂದ್ರೆ ಸಾಕಷ್ಟು ದಿನಗಳಿಂದ ಧರ್ಮಸ್ಥಳ ವಿಚಾರ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಚರ್ಚೆಗಳು, ನಾನಾ ರೀತಿಯ ವಿಶ್ಲೇಷಣೆ ನಡೀತಾ ಇರುವಂತದ್ದು. ಇದರ ಬೆನ್ನಲ್ಲೇ ಇಂದು ಮಹತ್ತರ ಒಂದಷ್ಟು ಬೆಳವಣಿಗೆಗಳು ನಡೆದಿರುವಂತದ್ದು ವೀಕ್ಷಕರೇ. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನು ಅಲ್ಲಿ ಊತಿಟ್ಟಿದ್ದಾರೆ ಎನ್ನಲಾದಂತ ಆರೋಪ ಸಂಬಂಧಪಟ್ಟಂತೆ ಏನು ಸಾಕಷ್ಟು ಏನು ಶವಗಳನ್ನು ಊತಿಟ್ಟಿದ್ದಾರೆ ಎನ್ನಲಾದಂತ ಆರೋಪಗಳೇನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯ ಚರ್ಚೆ ನಡೆದಿತ್ತು. ಧರ್ಮಸ್ಥಳ ವಿರುದ್ಧ ಪಿತೂರಿ ನಡೆದಿದೆ, ಷಡ್ಯಂತ್ರ ನಡೆದಿದೆ ಅಂತ ಸದನದಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು, ಅದರಲ್ಲೂ ಬಿಜೆಪಿ ಸದಸ್ಯರು ದೊಡ್ಡ ಮಟ್ಟದ ಹೋರಾಟವನ್ನ ಮಾಡಿದ್ರು ಸದನದ ಒಳಗಡೆ. ಇದಾದ ನಂತರ ಧರ್ಮಸ್ಥಳದ ವಿರುದ್ಧ ಏನು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಏನು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ವೈಯಕ್ತಿಕವಾಗಿ ಯಾರ್ಯಾರು ಅಪಪ್ರಚಾರ ಮಾಡ್ತಾ ಇದ್ದಾರೆ ಅವರನ್ನು ಇಲ್ಲಿವರೆಗೂ ಬಂಧಿಸುವಂತೆ ಆಗಿಲ್ಲ, ಅವರ ವಿರುದ್ಧ ಕ್ರಮ ಆಗಿಲ್ಲ, ಷಡ್ಯಂತ್ರದ ಭಾಗವಾಗಿ ನೀವು ಇದ್ದೀರಾ ಕಾಂಗ್ರೆಸ್ ಅನ್ನುವಂಥದ್ದು ಬಿಜೆಪಿಯ ದೊಡ್ಡ ಗಂಭೀರ ಆರೋಪ ಆಗಿತ್ತು. ಇದರೆಲ್ಲದರ ಬೆನ್ನಲ್ಲೇ, ಇದೆಲ್ಲದರ ನಡುವೆ ವೀಕ್ಷಕರೇ, ಇಂದು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಮಹತ್ತರ ಬೆಳವಣಿಗೆಗಳು ನಡೆದಿರುವಂತದ್ದು. ಬಹಳ ಪ್ರಮುಖವಾಗಿ ಈ ಸಂಬಂಧಪಟ್ಟಂತೆ mahesh shetty thimarodi ಅಂದ್ರೆ ಏನು ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಏನು ತನಿಖೆ ಆಗಬೇಕು, ಊತಿಟ್ಟಿದ್ದಾರೆ ಎನ್ನಲಾದಂತ ಶವಗಳ ಸಂಬಂಧಪಟ್ಟಂತೆ ಅಥವಾ ಕೊಲೆಗಳ ಸಂಬಂಧಪಟ್ಟಂತೆ ಎನ್ನಲಾದಂತಹ ಕೊಲೆಗಳು ನಡೆದಿದೆ ಎನ್ನಲಾದಂತ ಸಂಬಂಧಪಟ್ಟಂತೆ ಏನ್ mahesh shetty thimarodi ಅವರು ಏನು ಸಂಬಂಧಪಟ್ಟ ತನಿಖೆಗೆ ಸಾಕಷ್ಟು ಆಗ್ರಹವನ್ನು ವ್ಯಕ್ತಪಡಿಸಿದ್ರು. ಇದರ ಬೆನ್ನಲ್ಲಿ ಇಂದು ಮಹತ್ವದ ಬೆಳವಣಿಗೆಯಲ್ಲಿ mahesh shetty thimarodi ಅವರನ್ನ ಪೊಲೀಸರು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸ್ತಾ ಇರುವಂತದ್ದು. ಇದು ದೊಡ್ಡ ಮಟ್ಟದ ಬೆಳವಣಿಗೆಗೆ ಸಾಕ್ಷಿಯಾಗಿರುವಂತದ್ದು ವೀಕ್ಷಕರೇ. ಬ್ರಹ್ಮಾವರ ಪೊಲೀಸರು mahesh shetty thimarodi ಅವರನ್ನ ಬೆಳಗ್ಗೆ ವಶಕ್ಕೆ ತೆಗೆದುಕೊಂಡಿರುವಂತದ್ದು, ಅವರ ಮನೆಯಿಂದನೂ ಕೂಡ ಕರ್ಕೊಂಡು ಬಂದು ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಯಾಕೆ mahesh shetty thimarodi ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತಂದ್ರೆ, ಹಳೆಯ ಪ್ರಕರಣ ಸಂಬಂಧಪಟ್ಟಂತೆ ಈ ಹಿಂದೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಮಾತನಾಡುವಂತಹ ಸಂದರ್ಭದಲ್ಲಿ, ಹೇಳಿಕೆಯನ್ನ ಕೊಡುವಂತಹ ಸಂದರ್ಭದಲ್ಲಿ ಬಿಜೆಪಿಯ ರಾಷ್ಟ್ರೀಯ ಪ್ರಧಾನ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ BL Santosh ಅವರ ವಿರುದ್ಧ ಅವಹೇಳನಕಾರಿ ಮಾತಾಡಿದ್ದಾರೆ. ಈ ಹೇಳಿಕೆ ಸಂಬಂಧಪಟ್ಟಂತೆ, ಈ ಹೇಳಿಕೆ ನೀಡಿದ ಆರೋಪಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ಅವರನ್ನ ಉಜಿರೆಯಲ್ಲಿರುವಂತಹ ಅವರ ನಿವಾಸದಿಂದ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಉಡುಪಿಯ ಕರ್ಕೊಂಡು ಬಂದಿರುವಂತದ್ದು. ಯಾಕೆ ಇವರಿಗೆ ಏನು ಈಗ ವಶಕ್ಕೆ ತೆಗೆದುಕೊಂಡ್ರು ಅಂತಂದ್ರೆ, ನಾನು ಆಗಲೇ ಹೇಳಿದ ರೀತಿಯಲ್ಲಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಮಾತನಾಡುವಂತಹ ಸಂದರ್ಭದಲ್ಲಿ BL Santosh ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ರು. ಈ ಸಂಬಂಧಪಟ್ಟಂತೆ ಪೊಲೀಸರು mahesh shetty thimarodi ಅವರಿಗೆ ನೋಟಿಸ್ ಅನ್ನ ಎರಡು ಬಾರಿ ನೋಟಿಸ್ ಅನ್ನು ಕೊಟ್ಟಿದ್ರು ಕೂಡ ಅವರು ಉತ್ತರ ನೀಡಿರ್ಲಿಲ್ಲ. ಬ್ರಹ್ಮಾವರ ಪೊಲೀಸರಿಗೆ ಈ ಸಂಬಂಧಪಟ್ಟಂತೆ ಬಿಜೆಪಿಯ ಮುಖಂಡರು ದೂರನ್ನ ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇಲೆ ವಿಚಾರಣೆಗೆ ಹಾಜರಾಗಬೇಕಂತ ತಿಮರೋಡಿ ಅವರಿಗೆ ಬ್ರಹ್ಮಾವರ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ರು. ಎರಡು ಬಾರಿ ಪೊಲೀಸರು ನೋಟಿಸ್ ಅನ್ನು ಕೊಟ್ಟಿದ್ರು. BL Santosh ವಿರುದ್ಧ ಏನ್ ನೀವು ಆರೋಪ ಮಾಡಿದ್ದೀರಿ, ಹೇಳಿಕೆಯನ್ನು ಕೊಟ್ಟಿದ್ದೀರಿ, ಅದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿಯ ಮುಖಂಡರು ದೂರನ್ನ ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಬರ್ಬೇಕಂತ ಎರಡು ಬಾರಿ ನೋಟಿಸ್ ಕೊಟ್ಟಿದ್ರು ಕೂಡ ವಿಚಾರಣೆಗೆ ಹಾಜರಾಗಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆ 9 ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕಂತ ಮತ್ತೊಮ್ಮೆ ನೋಟಿಸ್ ಕೊಟ್ಟಿದ್ರು ಕೂಡ ಬಂದಿರ್ಲಿಲ್ಲ. ಈ ಹಿನ್ನೆಲೆಯಲ್ಲಿ ಇದಕ್ಕೆ ಪೊಲೀಸರು ಬ್ರಹ್ಮಾವರ ಪೊಲೀಸರು ಉಜಿರೆ ಅವರ ನಿವಾಸಕ್ಕೆ ತೆರಳಿ ಅವರನ್ನ ವಶಕ್ಕೆ ತೆಗೆದುಕೊಂಡಿರುವಂತದ್ದು. ಇದೀಗ ಬರುತ್ತಿರುವಂತಹ ಮಾಹಿತಿ ಪ್ರಕಾರ ಅವರನ್ನ ಬಹುತೇಕವಾಗಿ ಬಂಧಿಸುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇರುವಂತದ್ದು. ಇದೆಲ್ಲದರ ನಡುವೆ ಮತ್ತೊಂದು ಬೆಳವಣಿಗೆ ನಡೆದಿರುವಂತದ್ದು ವೀಕ್ಷಕರೇ, ಸಾಕಷ್ಟು ಬಿಜೆಪಿಯ ಮುಖಂಡರು ಸಾಕಷ್ಟು ಆರೋಪವನ್ನ ಮಾಡಿದ್ರು, ಗಂಭೀರ ಆರೋಪವನ್ನ ಮಾಡಿದ್ರು ಮತ್ತು ಸಾಕಷ್ಟು ಪ್ರಮುಖವಾದಂತಹ ಒತ್ತಡವನ್ನ ಹೇರಿದ್ರು, ಒತ್ತಾಯವನ್ನ ಹೇರಿದ್ರು ಸದನದ ಒಳಗಡೆ ಮತ್ತು ಹೊರಗಡೆ. ಯೂಟ್ಯೂಬರ್ ಸಮೀರ್ ವಿರುದ್ಧ ಕ್ರಮವನ್ನ ಕೈಗೊಳ್ಳಬೇಕು ಅನ್ನೋದು ಅವರ ಒಂದು ಆರೋಪ ಆಗಿತ್ತು. ಯಾಕಂದ್ರೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಯೂಟ್ಯೂಬರ್ ಸಮೀರ್ ಅವರು ಸಾಕಷ್ಟು ಆರೋಪಗಳನ್ನ ಮಾಡಿದ್ರು, ಗಂಭೀರವಾದಂತಹ ಹೇಳಿಕೆಗಳನ್ನ ಕೊಟ್ಟಿದ್ರು. ಇವರ ವಿರುದ್ಧ ಏನು ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಸಾಕಷ್ಟು ಏನು ಒತ್ತಾಯವನ್ನ ಬಿಜೆಪಿ ಮುಖಂಡರು ಹೇರಿದ್ರು. ಇದೆಲ್ಲದರ ನಡುವೆ ಪೊಲೀಸರು, ಧರ್ಮಸ್ಥಳ ಪೊಲೀಸರು ಯೂಟ್ಯೂಬರ್ ಸಮೀರ್ ವಿರುದ್ಧನೂ ಕೂಡ ನೋಟಿಸ್ ಅನ್ನ FIR ಅನ್ನು ದಾಖಲಿಸಿರುವಂತ ಅಂತ ತಿಳಿದು ಬರ್ತಾ ಇರುವಂತದ್ದು. ಅವರನ್ನು ಕೂಡ ವಶಕ್ಕೆ ತೆಗೆದುಕೊಳ್ಳುವ ಸಂಬಂಧಪಟ್ಟಂತೆ ಬೆಂಗಳೂರಿನ ಅವರ ನಿವಾಸಕ್ಕೆ, ಬನ್ನೇರುಘಟ್ಟದಲ್ಲಿರುವಂತಹ ಸಮೀರ್ ಅವರ ನಿವಾಸಕ್ಕೆ ಪೊಲೀಸರು ಬಂದಿದ್ದಾರೆ ಅಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಪೊಲೀಸರು ಮತ್ತು ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ವೀಕ್ಷಕರೇ ಎರಡು ಬೆಳವಣಿಗೆ ನಡೆದಿರುವಂತದ್ದು. ಒಂದು, mahesh shetty thimarodi ಅವರನ್ನ ವಶಕ್ಕೆ ತೆಗೆದುಕೊಂಡಿರುವಂತದ್ದು ಮತ್ತು ಜೊತೆಗೆ ವಿಚಾರಣೆ ನಡೆಸ್ತಾ ಇರುವಂತದ್ದು. ಬಹುತೇಕವಾಗಿ ಅವರನ್ನ ಬಂಧಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ ಯೂಟ್ಯೂಬರ್ ಸಮೀರ್ ವಿರುದ್ಧ ಕೂಡ FIR ದಾಖಲಾಗಿ ಅವರನ್ನು ಕೂಡ ಈಗ ವಶಕ್ಕೆ ತೆಗೆದುಕೊಳ್ಳೋಕೆ ಬೆಂಗಳೂರಿಗೆ ಬಂದಿರುವಂತದ್ದು. ಇದು ಒಂದು ಭಾಗ, ಕಾನೂನು ಮತ್ತು ಪೊಲೀಸರ ನಡೆಸ್ತಿರುವಂತದ್ದು ಒಂದು ಭಾಗ. ಆದ್ರೆ ಮತ್ತೊಂದು ಬೆಳವಣಿಗೆಯಲ್ಲಿ, ಮತ್ತೊಂದು ಭಾಗದಲ್ಲಿ ಬಿಜೆಪಿ ಈ ಪ್ರಕರಣ ಸಂಬಂಧಪಟ್ಟಂತೆ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಧರ್ಮ ಯುದ್ಧಕ್ಕೆ ಮುಂದಾಗಿರುವಂತದ್ದು, ಧರ್ಮ ಯುದ್ಧಕ್ಕೆ ಕರೆ ಕೊಟ್ಟಿರುವಂತದ್ದು. ಏನಿದು ಧರ್ಮ ಯುದ್ಧ? ಇನ್ನು ಬೆಳಗ್ಗೆ ಬಿಜೆಪಿ ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಅವರು ಒಂದು ಘೋಷಣೆಯನ್ನು, ಒಂದು ಪ್ರಕಟಣೆಯನ್ನು, ಒಂದು ಕರೆಯನ್ನು ಕೊಟ್ಟಿರುವಂತದ್ದು. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಪಿತೂರಿ ಅಥವಾ ಷಡ್ಯಂತ್ರ ಏನ್ ಆಗ್ತಾ ಇದೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಷಡ್ಯಂತ್ರದ ವಿರುದ್ಧ, ಅಂದ್ರೆ ಏನ್ ಷಡ್ಯಂತ್ರ ಮಾಡ್ತಾ ಇದ್ದಾರೆ ಅದರ ವಿರುದ್ಧ, ಜೊತೆಗೆ ಧರ್ಮವನ್ನ ಉಳಿಸಿ ಅಂತ ಅಭಿಯಾನವನ್ನ, ಧರ್ಮ ಯುದ್ಧ ಅಂತ ಅಭಿಯಾನವನ್ನ ಕರೆ ಕೊಟ್ಟಿರುವಂತದ್ದು, ಅಭಿಯಾನಕ್ಕೆ ಮುಂದಾಗಿರುವಂತದ್ದು. ನಾಳೆಯಿಂದ ಎಲ್ಲಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಕೂಡ ಪ್ರತಿಭಟನೆ, ಮತ್ತೊಂದ್ ಕಡೆ ಹೋರಾಟಗಳು, ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳುವುದಕ್ಕೆ ಕರೆಯನ್ನ ಕೊಟ್ಟಿರುವಂತದ್ದು. ಒಂದು ವಾರಗಳ ಕಾಲ ನಡೆಯಲಿದೆ.
ಅಂದ್ರೆ ಈಗಾಗಲೇ ಕೂಡ ಮೊದಲ ಭಾಗವಾಗಿ ಬಿಜೆಪಿಯಿಂದ ಏನು ಕಾರ್ ರ್ಯಾಲಿಗಳನ್ನ ಹೊರಟರು, ಧರ್ಮಸ್ಥಳ ಚಲೋ ಕಾರುಗಳಲ್ಲಿ ಸುಮಾರು ನೂರಾರು ಕಾರುಗಳಲ್ಲಿ ಧರ್ಮಸ್ಥಳದ ಪರವಾಗಿದ್ದೇವೆ ಅಂತ ಏನು ಜಾಥವನ್ನ ಹೊರಟರು. ಅದರ ಮುಂದುವರೆದ ಭಾಗವಾಗಿ ಎಲ್ಲಾ ಜಿಲ್ಲಾ ಕೇಂದ್ರಗಳಿಂದ ಕೂಡ, ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಿಂದ ಕೂಡ ಬಿಜೆಪಿಯವರು ಈಗ ಕಾರುಗಳ ರ್ಯಾಲಿಗಳನ್ನ ಹೋಗ್ತಾ ಇರುವಂತದ್ದು, ಅದು ಒಂದು ಭಾಗ. ಮತ್ತು ಧರ್ಮ ಯುದ್ಧಕ್ಕೆ ಅಂತ ನೇರವಾಗಿ ಇದೇ ಪದವನ್ನ ಬಳಸಿರುವಂತದ್ದು, ಧರ್ಮದ ಉಳಿವಿಗಾಗಿ ಧರ್ಮ ಯುದ್ಧ ಅಂತ ಕರೆಯನ್ನು ಕೊಟ್ಟಿರುವಂತದ್ದು. ಎಲ್ಲಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕೂಡ ಈ ಷಡ್ಯಂತ್ರ ಮತ್ತು ಪಿತೂರಿಯ ವಿರುದ್ಧ ಈ ಒಂದು ಹೋರಾಟ ಅಂತ ಬಿಜೆಪಿ ಹೇಳಿರುವಂತದ್ದು. ನಾಳೆಯಿಂದ ಈ ಪ್ರಕರಣ ಮತ್ತೊಂದಷ್ಟು ರಾಜಕೀಯ ತಿರುವನ್ನ ತೆಗೆದುಕೊಳ್ಳುವಂತದ್ದು. ಯಾಕಂದ್ರೆ ಬಿಜೆಪಿ ಇವರು ಈಗ ನೇರವಾಗಿ ಅಖಾಡಕ್ಕೆ ಇಳಿದಿರುವಂತದ್ದು. ಎಲ್ಲಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಕೂಡ 224 ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಕೂಡ ಬಿಜೆಪಿಯಿಂದ ಧರ್ಮಸ್ಥಳದ ಪರವಾಗಿ ಅಥವಾ ಧರ್ಮಸ್ಥಳದ ವಿರುದ್ಧ ಏನು ಪಿತೂರಿ ಆಗಿದೆ ಅಂತ ಬಿಜೆಪಿ ಆರೋಪ ಮಾಡ್ತಾ ಇದ್ದಾರೆ, ಅದರ ಸಂಬಂಧಪಟ್ಟಂತ ಅದರ ವಿರುದ್ಧವಾಗಿ, ಷಡ್ಯಂತ್ರದ ವಿರುದ್ಧವಾಗಿ ಮತ್ತು ಧರ್ಮದ ಉಳಿವಾಗಿ ಅಂತ ಹೆಸರಿನಲ್ಲಿ ಈಗ ಧರ್ಮ ಯುದ್ಧ ಕಾರ್ಯಕ್ರಮ ಹಮ್ಮಿಕೊಂಡಿರುವಂತದ್ದು, ಅದರ ಭಾಗವಾಗಿ ಒಂದು ಪ್ರತಿಭಟನೆ ನಡೆಸುವಂತದ್ದು, ಒಂದು ಕಡೆ ಕಾರ್ಯಕ್ರಮ ಹಮ್ಮಿಕೊಳ್ಳುವಂಥದ್ದು ಮತ್ತು ಅಲ್ಲಿಂದ ವಿಧಾನಸಭೆಯಿಂದ ಆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಿಂದ ಧರ್ಮಸ್ಥಳಕ್ಕೆ ಜಾಥವನ್ನು ಹೊರಡುವಂಥದ್ದು, ಇಂತಹ ಕಾರ್ಯಕ್ರಮಗಳನ್ನ ಒಂದು ವಾರಗಳ ಕಾಲ ಹಮ್ಮಿಕೊಂಡಿರುವಂತದ್ದು. ಇದು ರಾಜಕೀಯ ಸ್ವರೂಪವನ್ನ ಈಗ ಪಡ್ಕೊಂಡಿರುವಂತದ್ದು. ವೀಕ್ಷಕರೇ, ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ನಾನಾ ರೀತಿಯ ಬೆಳವಣಿಗೆಗಳು, ನಾನಾ ರೀತಿಯ ತಿರುವುಗಳನ್ನ ತೆಗೆದುಕೊಳ್ತಾ ಇರುವಂತದ್ದು. ಇದು ಮುಂದೆ ಎಲ್ಲಿ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದು ಮತ್ತು ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಒಂದ್ ಕಡೆ ನ್ಯಾಯಕ್ಕಾಗಿ ಹೋರಾಟ ಅಂತ ಕೂಡ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ಬಿಜೆಪಿ ಬಹಳ ಸ್ಪಷ್ಟವಾಗಿ ಹೇಳಿರುವಂತದ್ದು, ಏನು ಕೊಲೆ ಆಗಿದ್ದಾರೆ ಅನ್ನೋ ಸಂಬಂಧಪಟ್ಟಂತೆ ಇದೆ, ಅಥವಾ ಅನನ್ಯ ಭಟ್ ಸಾವನ್ನು ಪ್ರಕರಣ ಸಂಬಂಧಪಟ್ಟಂತೆ ಏನು ಇದೆ, ಅಥವಾ SIT ತನಿಖೆ ಮಾಡಿರುವಂತದ್ದು ಇದೆ, ಅದಕ್ಕೆ ನಮ್ಗೆ ಸಂಬಂಧಪಟ್ಟಂತೆ ನಮ್ಮ ವಿರೋಧ ಇಲ್ಲ ಅಂತ ಬಿಜೆಪಿಯವರೇ ಬಹಿರಂಗವಾಗಿ ಹೇಳಿರುವಂತದ್ದು. ಆದರೆ ಆ ಹೋರಾಟಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಯಾವ ಹೋರಾಟ ಏನು ಕೊಲೆಯಾಗಿದೆ ಸಂಬಂಧಪಟ್ಟಂತೆ ಏನಿದೆ ಅಥವಾ ಯಾರು ಸಂತ್ರಸ್ತಿದ್ದಾರೆ ಅವರ ನ್ಯಾಯಕ್ಕಾಗಿ ಸಂಬಂಧಪಟ್ಟಂತೆ ಏನಿದೆ ಅದರ ವಿರುದ್ಧ ಹೋರಾಟ ಇಲ್ಲ. ಇದರ ಹೆಸರಿನಲ್ಲಿ ಪಿತೂರಿ ಏನಾಗ್ತಾ ಇದೆ ಅದರ ವಿರುದ್ಧ ಹೋರಾಟ ಅಂತ ಬಹಳ ಸ್ಪಷ್ಟವಾಗಿ ಕರೆ ಕೊಟ್ಟಿರುವಂತ ಹಿನ್ನೆಲೆಯಲ್ಲಿ ಈ ಪ್ರಕರಣ ಏನಿದೆ, ಧರ್ಮಸ್ಥಳ ಪ್ರಕರಣ ಏನಿದೆ, ಇದು ನಾನಾ ರೀತಿಯ ತಿರುವುಗಳನ್ನು ತೆಗೆದುಕೊಳ್ಳುವುದಕ್ಕೆ ಎಲ್ಲಾ ರೀತಿಯ ದಾರಿಗಳು ಕೂಡ ಉಂಟಾಗಿರುವಂತದ್ದು. ಅಂದ್ರೆ ಎಲ್ಲಾ ರೀತಿಯ ತಿರುವುಗಳನ್ನ ತೆಗೆದುಕೊಳ್ತಾ ಇರುವಂತದ್ದು. ಇದು ಮುಂದೆ ಯಾವ ಹಂತಕ್ಕೆ ಹೋಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ ವೀಕ್ಷಕರೇ.